ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವರ್ಸ್, ವೇಸ್ಟ್ ಕಬ್ಬಿಣದ ಬಾಣಲೆ ಇರುತ್ತೆ, ಇದ್ದೇ ಇರುತ್ತೆ. ಬಿಸಾಡ್ಲಿಕ್ಕೆ ಬೇಜಾರಾಗುತ್ತೆ. ಆಗ ಸೊಳ್ಳೆ ಜಾಸ್ತಿ ಇರುತ್ತೆ. ಹಾಗೆ ಆಗ ಏನು ಮಾಡ್ ಆಗ ಏನು ಮಾಡಬೇಕಂದ್ರೆ ವೈವರ್ಸ್, ಆ ಬಾಣಲೆಯಲ್ಲಿ ತೆಂಗಿನ ಸಿಪ್ಪೆಯನ್ನು ಹಾಕಿ, ಮಧ್ಯೆ ಕರ್ಪೂರ ಇಟ್ಟು, ಒಂದು ಮೇಲಿಂದ ಒಂದು ತೆಂಗಿನಕಾಯಿ ಸಿಪ್ಪೆ ಬೆಂಕಿ ಹಾಕಿ ಈ ರೀತಿ ಹೊಗೆಯನ್ನು ಹಾಕಬೇಕು ವೈವರ್ಸ್.
ಆ ಬಾಣಲೆಯಲ್ಲಿ ಕರ್ಪೂರ, ಮೇಲಿಂದ ಒಂದು ತೆಂಗಿನ ಸಿಪ್ಪೆ, ಒಂದು ಸೊಳ್ಳೆ ಇರುವುದಿಲ್ಲ.
ಒಂದು ಸೊಳ್ಳೆ ಇರುವುದಿಲ್ಲ, ಎಲ್ಲ ಹೊರಗೋಗುತ್ತೆ ವೈವರ್ಸ್.
ಎಲ್ಲ ಹೊರಗೋಗ್ತದೆ.
ಹೀಗೇನೆ
ಬೇಕಿದ್ರೆ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಹಾಕ್ಬೋದು, ನೆಗೆಟಿವ್ ಎನರ್ಜಿ ಹೋಗುತ್ತೆ.
ಬೇಕಾದರೆ ಈ ಬೇಕಾದರೆ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಸಹ ಹಾಕಬಹುದು.
ನೆಗೆಟಿವ್ ಎನರ್ಜಿ.
ನೆಗೆಟಿವ್ ಎನರ್ಜಿ ಹೋಗುತ್ತೆ. ಏನಾದರೂ ಕೆಟ್ಟ ದೃಷ್ಟಿ ಇದ್ದರೆ ಹೋಗುತ್ತೆ ವೈವರ್ಸ್. ಈ ರೀತಿ ಹೊಗೆ ಹಾಕಬೇಕು, ಮತ್ತು ಒಂದು ಸೊಳ್ಳೆ ಇರುವುದಿಲ್ಲ. ಮಲಗೋಕೆ ನೆಮ್ಮದಿಯಿಂದ ಮಲಗಬಹುದು ವೈವರ್ಸ್ ಅಂತ ಹೇಳುತ್ತಾ ನಾನು ಇವತ್ತು ಇಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.